ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತಿನ ನಮ್ಮ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದು ವಿಶ್ವಗುರು ಬಸವಣ್ಣನವರ ಒಂದು ವಚನವನ್ನ ಆರಿಸಿಕೊಂಡಿದ್ದೇವೆ. ನೋಡೋಕೆ ತುಂಬಾ ಚಿಕ್ಕ ವಚನ, ಅದೇ ಅದರ ಒಳಗಿನ ಅರ್ಥ ಇದೆಯಲ್ಲ, ಅದು ಬಹಳ ಆಳವಾದದ್ದು.
ಹೌದು, ತುಂಬಾ ಗಹನವಾದದ್ದು.
ಇದು ನಮ್ಮ ಮನಸ್ಸಿನ ಆಳಕ್ಕೆ ಇಳಿದು ಆಮೇಲೆ ಸಮಾಜದ ಕಟ್ಟಳೆಗಳನ್ನೇ ಪ್ರಶ್ನಿಸುವಂಥದ್ದು.
ನಿಜ.
ನಮ್ಮ ಈ ಚಿಂತನೆಯ ಪಯಣವನ್ನು ಕೇಳುಗರು ಇಷ್ಟಪಟ್ರೆ ದಯವಿಟ್ಟು ನಮ್ಮ Bayalu Bayalane Bithi YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಬಹುದು. ಸರಿ, ಹಾಗಾದ್ರೆ ಮೊದಲು ಆ ಪೂರ್ಣ ವಚನವನ್ನೊಮ್ಮೆ ಕೇಳ್ಬಿಡೋಣ. ಒಡೆಯರಿಲ್ಲದ ಮನೆಯ ತುಡುಗುಣಿ ನಾಯಿ ಹೊಗುವಂತೆ ನೀನಿಲ್ಲದವರ ಮನೆಯು ಹೊಗೆನು ಸಂಗಯ್ಯ. ಶ್ವಪಚೋಪ್ಯುಗಳಾಗಲಿ ಕೂಡಲ ಸಂಗಯ್ಯ, ನೀನಿದ್ದವನೇ ಕುಲಜನು. ಈ ವಚನದ ಮೊದಲ ಸಾಲುಗಳು ತುಂಬಾ ಸರಳವಾಗಿ ಕಾಣುತ್ತೆ. ಒಡೆಯರಿಲ್ಲದ ಮನೆಗೆ ಕಳ್ಳನಾಯಿ ಸುಲಭವಾಗಿ ನುಗ್ಗುತ್ತೆ ಅಂತ.
ಹೌದು.
ಈ ಚಿತ್ರಣವನ್ನ ನಮ್ಮ ಮನಸ್ಸಿಗೆ ಹೋಲಿಸಿದಂತಿದೆ ಅಲ್ವಾ? ಇಲ್ಲಿ ಒಡೆಯ ಯಾರು? ಆ ತುಡುಗುಣಿ ನಾಯಿ ಅಂದ್ರೆ ಏನು? ಇದರ ತಾತ್ವಿಕ ಹಿನ್ನೆಲೆ ಬಗ್ಗೆ ಸ್ವಲ್ಪ ವಿವರಿಸ್ತೀರಾ?
ಖಂಡಿತ. ಇದು ಅತ್ಯಂತ ಸೂಕ್ಷ್ಮವಾದ ಪ್ರಶ್ನೆ. ಇಲ್ಲಿ ಒಡೆಯರಿಲ್ಲದ ಮನೆ ಅನ್ನೋದು ಕೇವಲ ಒಂದು ಕಟ್ಟಡ ಅಲ್ಲ.
ನಮ್ಮ ಮನಸ್ಸೇ.
ನಿಖರವಾಗಿ ಅದು ನಮ್ಮ ಮನಸ್ಸು, ನಮ್ಮ ಅಂತರಂಗ. ಆ ಮನೆಗೆ ಒಬ್ಬ ಒಡೆಯ ಇರಬೇಕು.
ಸರಿ.
ಆ ಒಡೆಯನೇ ಅರಿವು, ನಮ್ಮ ಪ್ರಜ್ಞೆ ಅಥವಾ ಒಂದು ದೈವಿಕ ಮಾರ್ಗದರ್ಶನ ಅಂತ ಹೇಳ್ಬೋದು.
ಹಚ್ಚ.
ಆ ಒಡೆಯ ಆ ಅರಿವಿನ ಹಿಡಿತ ಇಲ್ಲದಿದ್ದಾಗ ಏನಾಗತ್ತೆ? ತುಡುಗುಣಿ ನಾಯಿ ರೂಪದಲ್ಲಿ, ಅಂದ್ರೆ ಅನಗತ್ಯ ಯೋಚನೆಗಳು, ಆತಂಕ, ಭಯ, ಹೌದು, ಈ ಗೊಂದಲಗಳೆಲ್ಲ ಸುಲಭವಾಗಿ ಮನಸ್ಸಿನೊಳಗೆ ಪ್ರವೇಶಿಸ್ಬಿಡ್ತವೆ.
ಗೊಂದಲಗಳು.
ಇದನ್ನೇ ಬಸವಣ್ಣನವರು ಎರಡನೇ ಸಾಲಿನಲ್ಲಿ ನೀನಿಲ್ಲದವರ ಮನೆಯ ಹೊಗೆನೂ ಸಂಗಯ್ಯ ಅಂತ ಇನ್ನಷ್ಟು ಸ್ಪಷ್ಟಪಡಿಸ್ತಾರೆ.
ಇಲ್ಲಿ ನೀನು ಅಂದ್ರೆ ಕೂಡಲ ಸಂಗಮ ದೇವ.
ಹೌದು, ಲಿಂಗಾಯತ ತತ್ವದ ಪ್ರಕಾರ ಆ ದೈವ ಅಂದ್ರೆ ಅದಕ್ಕೆ ಯಾವುದೇ ರೂಪವಿಲ್ಲ. ಅದೊಂದು ಸರ್ವಾಂತರ್ಯಾಮಿ ಚೈತನ್ಯ.
ನಿರಾಕಾರ ಅಲ್ವಾ?
ಕರೆಕ್ಟ್, ನಿರಾಕಾರ. ಆ ಚೈತನ್ಯದ ಸಂಪರ್ಕವೇ ಇಲ್ಲದ ಜೀವನಕ್ಕೆ ಯಾವ ಅರ್ಥವೂ ಇರಲ್ಲ. ಅದು ಸಂಪೂರ್ಣವಾಗಿ ಹೌದು, ಸಂಪೂರ್ಣ ಶೂನ್ಯ ಅನ್ನೋದೇ ಇದರ ಗೂಢಾರ್ಥ.
ಶೂನ್ಯ. ಅದ್ಭುತವಾದ ವಿಶ್ಲೇಷಣೆ. ಅಂದ್ರೆ ನಮ್ಮ ಮನಸ್ಸೇ ಒಂದು ಮನೆ, ಅದಕ್ಕೆ ಅರಿವು ಅನ್ನೋ ಯಜಮಾನ ಬೇಕು. ಇಲ್ಲದಿದ್ರೆ ಕೆಟ್ಟ ಯೋಚನೆಗಳು ಕಳ್ಳರಂತೆ ನುಗ್ಗಿಬಿಡ್ತವೆ.
ಹೌದು ಹೌದು.
ಇದು ಇವತ್ತಿನ ಜೀವನಕ್ಕೂ ಎಷ್ಟು ಪ್ರಸ್ತುತ ಅಲ್ವಾ? ಗಮನ ಸೆಳೆಯೋಕೆ ಸಾವಿರಾರು ವಿಷಯಗಳಿವೆ. ನಮ್ಮ ಮನಸ್ಸು ಒಡೆಯನಿಲ್ಲದ ಮನೆಯಾಗೋದು ತುಂಬಾ ಸುಲಭ. ಹಾಗೆಯೇ ಕೇಳುಗರಲ್ಲಿ ಮತ್ತೊಮ್ಮೆ ಒಂದು ವಿನಂತಿ, ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬಹಳ ಅಗತ್ಯ. ದಯವಿಟ್ಟು ನಮ್ಮ Bayalu Bayalane Bithi YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸರಿ, ಈಗ ವಚನದ ಎರಡನೇ ಭಾಗಕ್ಕೆ ಬರೋಣ. ಒಂದು ಆಂತರಿಕ ಸ್ಥಿತಿಯಿಂದ ಬಸವಣ್ಣನವರು ನಮ್ಮನ್ನ ನೇರವಾಗಿ ಸಮಾಜದ ಕಡೆಗೆ ಕರ್ಕೊಂಡು ಹೋಗ್ತಾರೆ.
ಶ್ವಪಚೋಪಿಗಳಾಗಲಿ ಕೂಡಲ ಸಂಗಯ್ಯ ನೀನಿದ್ದವನೇ ಕುಲಜನು. ಇದು ಅಂದಿನ ಕಾಲಘಟ್ಟದಲ್ಲಿ ಎಂಥದೊಂದು ಕ್ರಾಂತಿಕಾರಿಕ ನಿಲುವಾಗಿರಬಹುದು.
ಕ್ರಾಂತಿಕಾರಿಕ ಅನ್ನೋದಕ್ಕಿಂತ ಇದೊಂದು ಸಾಮಾಜಿಕ ಸ್ಫೋಟ ಅಂತಲೇ ಹೇಳಬಹುದು.
ಓ,
ಯಾಕೆಂದ್ರೆ ಶ್ವಪಚ ಅಂದ್ರೆ ಅಂದಿನ ಜಾತಿ ವ್ಯವಸ್ಥೆಯಲ್ಲಿ ಅತ್ಯಂತ ಕೆಳಸ್ತರದವರು, ಅಸ್ಪೃಶ್ಯರು ಅಂತ ಪರಿಗಣಿಸಲ್ಪಟ್ಟ ಸಮುದಾಯದ ವ್ಯಕ್ತಿ.
ಹೌದು,
ಬಸವಣ್ಣನವರು ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಹುಟ್ಟಿನ ಆಧಾರದ ಮೇಲೆ ಶ್ರೇಷ್ಠತೆಯನ್ನ ಅಳೆಯೋ ವ್ಯವಸ್ಥೆಯನ್ನೇ ಬುಡಮೇಲು ಮಾಡ್ತಾರೆ.
ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ.
ಹೌದು, ಅವ್ರು ಹೇಳೋದಿಷ್ಟೇ, ಸಮಾಜದಲ್ಲಿ ಯಾರನ್ನೇ ಆಗಲಿ ಶೋಪಚ ಅಂತ ಕರೀಲಿ, ಅದರಿಂದೇನೂ ಆಗಲ್ಲ. ನಿಜವಾದ ಕುಲಜ ಅಥವಾ ಶ್ರೇಷ್ಠ ವ್ಯಕ್ತಿ ಯಾರು?
ಯಾರು?
ಯಾರೊಳಗ ಆ ದೈವಿಕ ಪ್ರಜ್ಞೆ, ಆ ನಿರಾಕಾರ ಚೈತನ್ಯದ ಅರಿವಿದೆಯೋ ಅವನೇ ನಿಜವಾದ ಕುಲಜ. ಇದು ಹುಟ್ಟಿನಿಂದ ಬರುವ ಶ್ರೇಷ್ಠತೆಯ ಕಲ್ಪನೆಯನ್ನ ತಿರಸ್ಕರಿಸಿ ಆಧ್ಯಾತ್ಮಿಕ ಅನುಭವ ಮತ್ತೆ ನೈತಿಕ ನಿಲುವನ್ನೇ ನಿಜವಾದ ಕುಲೀನತೆಯ ಮಾನದಂಡವಾಗಿ ಮಾಡುತ್ತೆ.
ಅದ್ಭುತ. ಅಂದ್ರೆ ವಚನದ ಮೊದಲ ಭಾಗದಲ್ಲಿ ವೈಯಕ್ತಿಕ ಆಧ್ಯಾತ್ಮಿಕ ಶಿಸ್ತಿನ ಬಗ್ಗೆ ಹೇಳಿ, ಎರಡನೇ ಭಾಗದಲ್ಲಿ ಅದೇ ಪ್ರಜ್ಞೆಯನ್ನ ಸಾಮಾಜಿಕ ಸಮಾನತೆಯ ಅಸ್ತ್ರವಾಗಿ ಬಳಸ್ತಾರೆ.
ನಿಖರವಾಗಿ.
ಹಾಗಾದ್ರೆ ಈ ವಚನದ ಒಟ್ಟು ಸಂದೇಶವನ್ನ ಹೀಗೆ ಗ್ರಹಿಸಬಹುದು ಅನ್ಸುತ್ತೆ: ದೈವಿಕ ಪ್ರಜ್ಞೆಯನ್ನೋ ಒಡೆಯ ಇಲ್ಲದ ಜೀವನ ಗೊಂದಲಮಯ.
ಸರಿ.
ಮತ್ತು ಸಮಾಜದಲ್ಲಿ ಒಬ್ಬ ವ್ಯಕ್ತಿಯ ನಿಜವಾದ ಮೌಲ್ಯ ಅವನ ಹುಟ್ಟಿನಿಂದಲ್ಲ, ಬದಲಾಗಿ ಅವನೊಳಗಿನ ಆಂತರಿಕ ಅರಿವಿಂದ ನಿರ್ಧಾರವಾಗುತ್ತೆ.
ಹೌದು, ಸಂಪೂರ್ಣವಾಗಿ ಸರಿ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಆಲೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ.
12ನೇ ಶತಮಾನದಲ್ಲಿ ಹುಟ್ಟಿನ ಆಧಾರಿತ ಶ್ರೇಷ್ಠತೆಯನ್ನ ತಿರಸ್ಕರಿಸಿದ ಈ ವಚನದ ಸಂದೇಶ ಇಂದಿನ ನಮ್ಮ ಜಗತ್ತಿನಲ್ಲಿ ನಾವು ಸಂಪತ್ತು, ಅಧಿಕಾರ ಮತ್ತೆ ಸಾಮಾಜಿಕ ಸ್ಥಾನಮಾನಕ್ಕೆ ಕೊಡುವ ಮಹತ್ವವನ್ನ ಹೇಗೆ ಪ್ರಶ್ನಿಸಬಹುದು?
ಇದು ನಿಜಕ್ಕೂ ಆಳವಾಗಿ ಚಿಂತನೆಗೆ ಹಚ್ಚುವ ಪ್ರಶ್ನೆ. ನಮ್ಮ ಈ ಚರ್ಚೆಗೆ ಮತ್ತು ಎಲ್ಲ ಕಾರ್ಯಗಳಿಗೆ ಸದಾ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.